ನಮಸ್ತೆ, Vinoda creative channel ಗೆ ಸ್ವಾಗತ. ನೋಡಿ ಬಂಧುಗಳು, ಇವತ್ತು ಒಂದು ವಿಶೇಷವಾದಂಥ ಗಿಡದ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಇದು ಸಸ್ಯ ಪುಟ್ಟದಾಗಿದ್ರೂ ಇದರ ಉಪಯೋಗ ಮಾತ್ರ ತುಂಬ ದೊಡ್ಡದು. ನೋಡಿ, ಇದು ನೆಲನೆಲ್ಲಿ ಅಂತ ಹೇಳಿ ಕರೀತಾರೆ ಇದನ್ನು. ಗಿಡ ಇದು ಯಾವಾಗಲೂ ಎಲ್ಲ ಕಾಲದಲ್ಲೂ ಸಿಗುತ್ತೆ, ಎಲ್ಲ ಕಾಲದಲ್ಲೂ ಎಲ್ಲ ಕಡೆಯೂ ಸಿಗುವಂತಹ ಈ ಪುಟ್ಟ ಸಸ್ಯದ ಬಗ್ಗೆ ತಿಳ್ಕೊಳ್ಳೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ವೀಕ್ಷಣೆ ಮಾಡಿ. ನೋಡಿ ಬಂಧುಗಳೇ, ಇದು ಕಾಯಿ ಈ ಥರ ಇರುತ್ತೆ, ಪುಟ್ಟ ಪುಟ್ಟದಾಗಿ ಚಿಕ್ಕದಾಗಿರುತ್ತೆ ಕಾಯಿಗಳು. ಎಲೆಗಳು ಅಷ್ಟೇ, ನೆಲ್ಲಿಕಾಯಿ ಎಲೆಗಳು ಯಾವ ಥರ ಇರುತ್ತೋ ಅದೇ ಥರನೇ ಇರುತ್ತೆ ನೋಡಿ, ಚಿಕ್ಕದಾಗಿರುತ್ತೆ. ಗಿಡನ ಇನ್ನೊಮ್ಮೆ ಕ್ಲಿಯರಾಗಿ ನೋಡ್ಕೊಳ್ಳಿ ಬಂಧುಗಳೇ, ಯಾಕಂದರೆ ಯಾವುದೋ ಗಿಡ ನೋಡಿಬಿಟ್ಟು ನಾವು ಏನು ತೊಗೊಂಡ್ವಿ ಅನ್ನೋದು ಬೇಡ. ಕ್ಲಿಯರಾಗಿ ಗಿಡನ ನೋಡ್ಕೊಳ್ಳಿ. ಈ ಥರ ಚಿಕ್ಕ ಚಿಕ್ಕದಾಗಿರುತ್ತೆ ಕಾಯಿಗಳು. ಪುಟ್ಟ ಗಿಡ ಮಾತ್ರ ದೊಡ್ಡ ಪ್ರಯೋಜನ ಇದರಿಂದ. ಏನೆಲ್ಲ ಉಪಯೋಗಕ್ಕೆ ಬರುತ್ತೆ ಇದು ಅಂದರೆ, ಜಾಂಡೀಸ್ ಬಂದಿರತಕ್ಕಂಥವ್ರಿಗೆ ಬೆಳಿಗ್ಗೆ ಖಾಲಿ ಹೊಟ್ಟೆಗೇ ಇದನ್ನು ಕಷಾಯದ ರೂಪದಲ್ಲಿ ಕೊಡ್ತಾರೆ. ಕಷಾಯ ಯಾವ ರೀತಿ ಮಾಡ್ಕೊಳ್ಳೋದು ಅಂದರೆ, ಒಂದು ಗ್ಲಾಸ್ ನೀರಿಗೆ ಇದು ಬೇರಿನ ಸಮೇತ ಕಿತ್ಕೊಂಡು ತೊಳೆದುಬಿಟ್ಟು ನೀಟಾಗಿ 2-3 ಸಲ ತೊಳೆದುಬಿಟ್ಟು ಇದನ್ನು ಮಣ್ಣೇನು ಇಲ್ದಂಗೆ ಒಂದು ಗ್ಲಾಸ್ ನೀರು 3/4 ಗ್ಲಾಸು ನೀರಾಗೋ ತನಕನೂ ಚೆನ್ನಾಗಿ ಕುದಿಸ್ಬೇಕು ಬಂಧುಗಳೇ. ಕುದಿಸ್ಬಿಟ್ಟು ಸ್ವಲ್ಪ ತಣ್ಣಗಾದ ಮೇಲೆ ಅಥವಾ ಉಗುರು ಬೆಚ್ಚಗಿರುವಾಗ ನಿಧಾನಕ್ಕೆ ಕುಡಿಯೋದ್ರಿಂದ ತುಂಬ ಪ್ರಯೋಜನ ಇದ್ರದ್ದು. ಜಾಂಡೀಸ್ ಇರ್ತಕ್ಕಂಥವ್ರಿಗಂತಲೇ ಅಲ್ಲ, ಮತ್ತು ಲಿವರ್ ಸಮಸ್ಯೆ ಇರ್ತಕ್ಕಂಥವ್ರಿಗೆ, ಜೀರ್ಣಶಕ್ತಿ ಕಡಿಮೆ ಇರ್ತಕ್ಕಂಥವ್ರು, ಮತ್ತು ಚಿಕ್ಕ ಮಕ್ಕಳಿಗೆ ನೆಗಡಿ, ಕೆಮ್ಮು, ಜ್ವರ ಈ ಥರ ಇರುತ್ತಲ್ವ, ಆ ಥರ ಮಕ್ಕಳಿಗೂ ಕುಡಿಸ್ತಾರೆ ಇದನ್ನ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಪ್ರಮಾಣದಲ್ಲಿ ಕುಡಿಸ್ತಾರೆ ಮಕ್ಕಳಿಗಾದರೆ. ದೊಡ್ಡವ್ರಿಗಾದರೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ತೊಗೋಬೋದು, ಏನು ತೊಂದರೆ ಇಲ್ಲ ಇದರಿಂದ. ಮತ್ತು ಇದನ್ನ ಚಟ್ನಿ ರೂಪದಲ್ಲಿ ತಿಂತಾರೆ, ಮತ್ತು ತಂಬುಳಿ ಮಾಡ್ಕೊಂಡು ತಿಂತಾರೆ. ಏನಂದರೆ ಸ್ವಲ್ಪ ಕಹಿ ಇರುತ್ತೆ ಬಂಧುಗಳೇ, ಆದ್ದರಿಂದ ಚಿಕ್ಕ ಮಕ್ಕಳು ತಿನ್ನೋದಿಲ್ಲ ಅಂತೇಳ್ಬಿಟ್ಟು ಚಟ್ನಿಗೆ ಹಾಕ್ಬೋದು. ಚಟ್ನಿಗೆ ಹಾಕಿದ್ರೆ ಗೊತ್ತಾಗೋದೇ ಇಲ್ಲ, ಗುರ್ತಿಡಿಯೋದು ಇಲ್ಲ ಅಂತೇಳ್ಬಿಟ್ಟು ಚಟ್ನಿಗೆ ಹಾಕ್ಬಿಟ್ಟು ಕೊಡ್ತಾರೆ. ಮುಂದಿನ ವೀಡಿಯೋಗಳಲ್ಲಿ ಚಟ್ನಿ ಯಾವ ರೀತಿ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಿಮ್ಗೆ ಈ ವಿಡಿಯೋ ಉಪಯುಕ್ತ ಅನಿಸಿದ್ರೆ ಒಂದು ಲೈಕ್ ಕೊಟ್ಟು ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆನೂ ಶೇರ್ ಮಾಡಿ. ಇವಾಗ ಚಳಿಗಾಲ ಆಗಿರೋದ್ರಿಂದ ತುಂಬ ಕೆಮ್ಮು, ನೆಗಡಿ, ಜ್ವರ, ಶೀತ ಬೇಗನೆ ಆಗುತ್ತೆ. ಅದರಿಂದ ಜ್ವರ, ನೆಗಡಿ, ಕೆಮ್ಮು ಇರಲಿ ಇಲ್ಲದೆ ಇರಲಿ, ಇದನ್ನ ಪ್ರತಿದಿನ ಎಲ್ಲಾದರೂ ಸಿಕ್ಕಿದ್ರೆ ಬಿಡ್ದಂಗೆ ತಂದು ಸೇವನೆ ಮಾಡಿ ಬಂಧುಗಳೇ. ಮತ್ತು ಇದರಿಂದ ರೋಗ ನಿರೋಧಕ ಶಕ್ತಿನೂ ಹೆಚ್ಚುತ್ತೆ. ಅಷ್ಟೇ ಅಲ್ಲದೆ ಶುಗರ್ ಇರ್ತಕ್ಕಂಥವ್ರು ಸಹ ಇದ್ರ ಕಷಾಯನ ಮಾಡ್ಕೊಂಡು ಕುಡಿತಾರೆ.
ಇವಾಗ ಎಲ್ಲ ಕಡೆಯೂ ತುಂಬ ಡೆಂಗ್ಯೂ ಜ್ವರ ಅಂತ ಇದ್ದಾರೆ. ಇದ್ರ ಸೇವನೆ ಮಾಡೋದ್ರಿಂದ ಡೆಂಗ್ಯೂ ಜ್ವರನೂ ಬರೋದಿಲ್ಲ. ಮುಂಜಾಗ್ರತೆ ಕ್ರಮವಾಗಿಯೇ ಸಹ ಇದನ್ನ ಉಪಯೋಗಿಸ್ಬೋದು, ಏನು ತೊಂದರೆ ಇಲ್ಲ ಇದರಿಂದ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.